ಗುರು ಅಂದರೆ ನಮ್ಗದಾಗಲೇ ಗೊತ್ತಿದೆ, ಇಡೀ ವಿಶ್ವದ ಎಲ್ಲ ಜೀವಜಂತುಗಳಿಗೂ ಗುರು ಆದಿಮೂಲ ಆಗಿದೆ. ಸೊ ಪ್ರತಿಯೊಂದು ಜೀವಜಂತುಗಳಿಗೂ ಗುರುವಿನ ಅವಶ್ಯಕತೆ ಇದೆ. ವೇದ, ಆಗಮ, ಪುರಾಣ, ಇತಿಹಾಸಗಳಲ್ಲಿ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಮೊದಲಾದ ಕನ್ನಡ ಎಲ್ಲ ಸಾಹಿತ್ಯಗಳಲ್ಲಿ ವರ್ಣನೆ ಮಾಡಿರುವಂಥದ್ದೊಂದೇ ಗುರು ಅಗಣಿತ ಅಗಮ್ಯ ಅಂತ ಹೇಳಿ. ಸೊ ಗುರುವನ್ನು ಬ್ರಹ್ಮನಾಗಿ, ಗುರುವನ್ನು ವಿಷ್ಣುವಾಗಿ, ಗುರುವನ್ನು ಸದಾಶಿವನಾಗಿ ಕಂಡಂಥ ದೇಶ ನಮ್ಮದು. ಯಾವ ಕಾರಣಕ್ಕೋಸ್ಕರ ಗುರುವನ್ನು ಬ್ರಹ್ಮನಾಗಿ, ವಿಷ್ಣುವಾಗಿ, ಅದರ ಜೊತೆಗೆ ಮಹೇಶ್ವರನ ಸ್ವರೂಪವಾಗಿ ಕಾಣ್ತಾರೆ ಅಂತ ಹೇಳಿದ್ರೆ, ಒಂದು ಮೊಗ್ಗು ಅದು ತಾನು ಮಾಗಿ ಮಾವಿನ ಹಣ್ಣಾಗುತ್ತೆ. ಆ ಮಾವಿನ ಹಣ್ಣು ಒಂದು ಫಾರ್ಮ್ ಆಫ್ ಎನರ್ಜಿಯಿಂದ ಮತ್ತೊಂದು ಫಾರ್ಮ್ ಆಫ್ ಎನರ್ಜಿಗೆ ಟ್ರಾನ್ಸ್ಲೇಟ್ ಆಗುವಂಥದ್ದು. ಆ ಮಾವಿನ ಹಣ್ಣು ತಿಂದಾಗ ದೇಹಕ್ಕೆ ಶಕ್ತಿಯಾಗಿ ಮಾರ್ಪಡುತ್ತೆ. ಅದೇ ರೀತಿ ಮೊಗ್ಗಾಗಿ ಮಾವಿನ ಹಣ್ಣು ಹೇಗಾಯಿತೋ ಅದು ಕ್ರಿಯೇಟ್ ಆಗುವಂಥದ್ದು. ಆ ಮೊಗ್ಗು ಹೇಗೆ ಕ್ರಿಯೇಟ್ ಆಯಿತು ಅನ್ನೋದು ಬ್ರಹ್ಮ ತತ್ವವಾಗಿ, ಅದರ ಜೊತೆಗೆ ಅದು ಮೊಗ್ಗಿಂದ ಹಣ್ಣಿನವರೆಗೂ ಮಾಗುವವರೆಗೂ ಅದನ್ನು ಪ್ರೊಟೆಕ್ಷನ್ ಮಾಡುವಂಥದ್ದಿರುತ್ತಲ್ಲ, ಅದನ್ನು ವಿಷ್ಣುವಾಗಿ, ಅದೆಲ್ಲದರ ಜೊತೆ ಜೊತೆಗೆ ಒಂದು ಫಾರ್ಮ್ ಆ ಎನರ್ಜಿ ಆಗಿ ಇದ್ದಂಥದ್ದು ಮತ್ತೊಂದು ಫಾರ್ಮ್ ಆಗಿ ಕನ್ವರ್ಟ್ ಆಗುತ್ತಲ್ವ. ಸೊ ಆ ಕನ್ವರ್ಟ್ ಆಗುವಂಥ ವಿಧಾನ ಲಯ ಅಂತ ಕರಿತೀವಿ, ಒಂದರೊಳಗೊಂದು ಲಯವಾಗುವಂತಹದ್ದು ಅಂತ ಹೇಳಿ. ಸೊ ಹಣ್ಣಿತ್ತು, ಆ ಹಣ್ಣು ಎಲ್ಲೋಯ್ತು ಮುಂದೆ ತಿಂದಾಗ ಜೀರ್ಣವಾಗಿ ದೇಹಕ್ಕೆ ಶಕ್ತಿಯನ್ನ ನೀಡ್ತು. ಒಂದು ತತ್ವವನ್ನ ಲಯ ತತ್ವ ಅಂತ ಕರಿತೀವಿ. ಸೊ ಈ ಎಲ್ಲ ತತ್ವಗಳನ್ನ ಗುರು ಒಳಗೊಂಡಿರ್ತಾರೆ. ಮೊದಲನೇದಾಗಿ ಎದೆಗೆ ಅಕ್ಷರವನ್ನ ಬಿತ್ತುವಂಥ ಕೆಲಸ ಗುರು ಮಾಡ್ತಾರೆ. ಅದರ ಜೊತೆ ಜೊತೆಗೆ ಆ ಅಕ್ಷರವನ್ನ ಮುಂದೊಂದು ದಿನದವರೆಗೆ, ಮುಂದೆ ಮತ್ತಷ್ಟು ವರ್ಷಗಳವರೆಗೆ ಅದು ಅವರಿಗೆ ಅನ್ನ ಹಾಕುವಂತೆ, ಅವರಿಗೆ ಜೀವನೋಪಾಯವನ್ನ ರೂಪಿಸಿಕೊಡುವಂತೆ ನೋಡಿಕೊಳ್ಳುವಂತಹದ್ದು ಗುರುವಿನ ಮತ್ತೊಂದು ಅವತಾರ, ಅದು ವಿಷ್ಣುವಿನ ಅವತಾರ. ಮತ್ತೊಂದು ಮೂರನೆಯ ಅವತಾರ ಹೇಳ್ತಾರೆ, ಅದು ಲಯ ಅಂತ ಹೇಳಿ. ಒಂದನೇ ಕ್ಲಾಸಿಂದ ಎರಡನೇ ಕ್ಲಾಸ್ಗೆ ನಾವು ಹೆಂಗೆ ಪ್ರಮೋಟ್ ಆಗಿ ಹೋಗ್ತೀವೋ, ಒಂದನೇ ಕ್ಲಾಸಲ್ಲಿ ಇರ್ತಕ್ಕಂಥದ್ದು ಅದೇ ವಿದ್ಯಾರ್ಥಿ, ಎರಡನೇ ಕ್ಲಾಸಿಗೆ ಪ್ರಮೋಟ್ ಆಗಿ ಹೋದಾಗೂ ಅದೇ ವಿದ್ಯಾರ್ಥಿ. ಒಬ್ಬ ವಿದ್ಯಾರ್ಥಿ ಎರಡೂ ಹಂತದಲ್ಲಿ ಬದಲಾವಣೆ ಹೇಗೆ ಸಾಧಿಸ್ತಾನೆ ಅದನ್ನು ಲಯ ಅಂತ ಕರಿತೇವೆ. ಹಾಗಾಗಿ ಗುರು ಬ್ರಹ್ಮನಾಗಿ, ವಿಷ್ಣುವಾಗಿ, ಮಹೇಶ್ವರನ ಸ್ವರೂಪವಾಗಿ ಇರ್ತಕ್ಕಂಥದ್ದು. ಸೊ ಅಂತಹ ಅದ್ಭುತವಾದಂಥ ಗುರುವಿಗೆ ನಮನ ಸಲ್ಲಿಸುವಂತಹ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ನಮ್ಮ ಸ್ಥಳೀಯ ಒಂದು ಶಾಲೆಯಲ್ಲಿ ನಡೀತಾ ಇದೆ. ಸೊ ಅದು ಹೇಗೆಲ್ಲ ನಡೀತಾ ಇದೆ, ಸೊ ಗುರುವಿನ ನಮನ ಕಾರ್ಯಕ್ರಮ ಅನ್ನೋದನ್ನು ನಾವಿವಾಗ ನೋಡ್ಕೊಂಬರೋಣ. ಅದೆಲ್ಲದರ ಜೊತೆ ಜೊತೆಗೆ ಅವರ ಅನುಭವಗಳನ್ನು ಹಂಚ್ಕೊಳ್ಳುವಂತಹ ಒಂದು ಅಪರೂಪವಾದಂತಹ ಸನ್ನಿವೇಶವನ್ನು ನಾವೆಲ್ಲರೂ ಕಣ್ತುಂಬಿಕೊಳ್ಳೋಣ ಅಂತ ಹೇಳ್ತಾ, ಇದುವರೆಗೂ ನಮ್ಮ inspired minute YouTube channel subscribe ಮಾಡಿಲ್ಲ ಅಂತ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ಗಾಗಿ ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದ. ನಿಮ್ಮ ತಾಯಿಯವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ತಾಯಿಯವರು ಸುಮಾರು 16 ವರ್ಷ ಇಲ್ಲಿ ಸೇವೆ ಸಲ್ಲಿಸಿದ್ದಾರೆ ಇಲ್ಲಿ ಆ್ಯಕ್ಚುಲಿ ತಳಕಲ್ಲಿ.
ಹ್ಮ್ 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 ಹ್ಮ್
ಹೆಸರು ಲಲಿತಾ ಅಂತ.
ಸುಮಾರು 16 ವರ್ಷಗಳ ಕಾಲ ನಾವಿಲ್ಲೇ ಇದ್ವಿ, ಆಯಿತಾ. ಹಂಗಾಗಿ ಇವತ್ತು ಅವ್ರಿಗೆ guruvandana ಕಾರ್ಯಕ್ರಮನ ಏರ್ಪಡಿಸಿರ್ತಾರೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ಎಷ್ಟು ಖುಷಿ ಆಗುತ್ತಣ್ಣ?
100% ತುಂಬ ಸಂತೋಷ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ.
ಸಾವಿರಾರು ಜನಕ್ಕೆ ಜೀವನದ ಹಾದಿಯನ್ನ ತೋರಿಸ್ಕೊಟ್ಟಂತವ್ರು.
ಎಕ್ಸಾಕ್ಟ್ಲಿ, ಅವ್ರು ನಮ್ಗಲ್ದೆ ನಮಗೂ ಸೇರಿದಂಗೆ ಸುಮಾರು ಜನ ಸಾವಿರಾರು ವಿದ್ಯಾರ್ಥಿಗಳಿಗೆ ಸೇವೆ ಸಲ್ಲಿಸಿರೋದಕ್ಕೆ ಇವತ್ತು ಆ ವಿದ್ಯಾರ್ಥಿಗಳು ಕರೆದು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ.
ಪ್ರತಿ ವರ್ಷ ಅವ್ರ ಔಟ್ಪುಟ್ ಸಾವಿರಾರು ವಿದ್ಯಾರ್ಥಿಗಳನ್ನು ನೋಡಿರ್ತಾರೆ. ಆದ್ರೆ ಅಂಥ ಸಾವಿರಾರು ವಿದ್ಯಾರ್ಥಿಗಳು ಹೋದ್ರೂ ಗುರುತಿಸ್ತಾರೆ. ನಮಗೆ ಒಂದೊಂದ್ಸಲ ಗುರುತು ಸಿಗಲ್ಲ. ಆದರೆ ಅವ್ರು ಇಂಥರೇ, ನೀನು ಇಂಥ ಸ್ಕೂಲಲ್ಲಿ ಓದಿದ್ದೆ, ಇಂಥವ್ರ ಮಗನೇ ಅಂತಂದು. ಅಂದರೆ ಗುರುವಿಗೆ ಆ ಒಂದು ಮಟ್ಟದಲ್ಲಿ ಹೆಂಗಿರುತ್ತೆ ಅಂದರೆ, ನಮ್ಮನ್ನು ಯಾವ ರೀತಿಯಲ್ಲಿ A to Z ಯಾವ ಮಟ್ಟಕ್ಕೆ ಯಾವ ಶಿಕ್ಷಣ ಯಾವುದ್ರಾಗ ಇರ್ತೀವಿ ಯಾವುದ್ರಾಗ ಇರಲ್ಲ, ತಪ್ಪು ಮಾಡೋದು ಪ್ರಾಥಮಿಕ ಶಾಲೆಯಲ್ಲೇ ನಾವು ಮಾಡೋದೇನಿದ್ರು. ಆದರೆ ಅದನ್ನ ಸರಿ ದಾರಿಗೆ ತರೋವಂಥದ್ದು ಗುರುಗಳ ಕರ್ತವ್ಯ. ಗುರು ಶಿಷ್ಯರ ಸಂಬಂಧ ಹೆಂಗಿರುತ್ತೆ ಅಂದರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಇರುತ್ತೆ. ಆದರೆ ಇವತ್ತಿನ ಇದು ಇಲ್ಲ. ಇವತ್ತೇನಿದ್ರು ಮೆಸೇಜು ಮೊಬೈಲಾಗೆ ಬಂದ್ಬಿಡುತ್ತೆ ಅಷ್ಟೇ. ಆದರೆ ಪ್ರೀತಿ ವಿಶ್ವಾಸನೂ ಕೊರತೆ ಆಗಿದೆ. ನಾವು ಇದ್ದಷ್ಟು ಫ್ರೀನೆಸ್ಸು ಅವರು ನಮಗೆ ಕರೆದು ಕುಂಡ್ರಿಸಿ ಹೇಳೋವಂಥ ತಾಳ್ಮೆ ಈ ಒತ್ತಡ ಪ್ರಪಂಚದಲ್ಲಿ ಇಲ್ಲ ಅನಿಸುತ್ತೆ. ಇವಾಗ ಏನಂದರೆ ಅವ್ರ ಕೆಲಸ ಆಯಿತು, ನಾವಾಯಿತು, ಹೋಮ್ವರ್ಕ್ ಕೊಟ್ಟಿದ್ವಿ ಮಾಡಿರಿ, ಹಾಂ ಎಲ್ಲ ಮಾಡಿದ್ದೀರಾ ಅಂತಂದು ಅಲ್ಲೇ ಕೂತಲ್ಲೇ ಕೇಳ್ತಾರೆ. ಮೊದಲು ನಮಗೆ ಇಂಡಿವಿಜುವಲ್ಲು. ಅದೇ ರೀತಿ ಇನ್ನೊಬ್ರು ಗುರುಗಳು ಬಂದರು, ಕೃಷ್ಣಪ್ಪ ಸರ್ ಅಂತೇಳಿ. ಅವರು ಪ್ರತಿ ಶನಿವಾರ ಮಗ್ಗಿ ಕಲ್ಸೋರು. ಮಗ್ಗಿಯಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಯ್ತಂದರೆ ರೂಲ್ ದೊಣ್ಣೆ ತಗೊಂಡು ಹಿಂಗೆ ಬೆಂಚಿಗೆ ಓಡಿಸೋರು, ರೋಲ್ ದೊಣ್ಣೆ.
ರೂಲ್ ದೊಣ್ಣೆ ತಗೊಂಡು.
ಆದರೆ ಅದು ಕೃಷ್ಣಮೂರ್ತಿ ಸರ್ ಅವರು
ಕೃಷ್ಣಮೂರ್ತಿ ಸರ್, ರಾಮಕೃಷ್ಣ
ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ಇವತ್ತು ಒಬ್ಬ ಮಿಸ್ ಏನಾದರೂ ನಮ್ಮ ವಿದ್ಯಾರ್ಥಿಗಳಿಗೆ ಬೈದಿದಾರೆ ಅಂದರೆ ಮನೆಗೆ ಬಂದು ನಾವು ದೊಡ್ಡದಾಗಿ ಕಂಪ್ಲೇಂಟ್ ಮಾಡ್ತಾರೆ, ನಮ್ಮ ಮಕ್ಕಳು ಆಗಲಿ ಹುಡುಗರಾಗಲಿ ಯಾರೇ ಆಗಲಿ ಅಂತ ಇದು ಇತ್ತು. ಈಗ ಅದನ್ನೇ ದೊಡ್ಡದಾಗಿ ಇಶ್ಯೂ ಮಾಡೋದು ಬಂದ್ಬಿಟ್ಟಿದೆ. ನಮ್ಮ ಮಕ್ಕಳಿಗೆ ಶಾಲೆ ಇದ್ರವ್ರು ದೌರ್ಜನ್ಯ ಮಾಡಿದ್ರಂತೆ, ಅದಂತೆ ಇದೆ ಅಂತೆ. ಆದರೆ ಪ್ರೀತಿಯಿಂದ ಗಾದೆನೇ ಐತೆ, ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅಂತಾರೆ. ನಮಗೆ ಪ್ರೀತಿಯಿಂದ ಕಲಿಸಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ಇವತ್ತು ಅದೇ ಗತಿಲೆ ಬಂದರು ಅಂತ ಹೇಳಿ ಖುಷಿ ಪಟ್ವಿ ನಾವು. ಬೆಳಗ್ಗೆನೇ ಫೋನ್ ಮಾಡಿ ಒಂದು ವೀಕಲ್ಲೇ ಮಾತಾಡ್ತಾ ಇರ್ತೀವಿ, ಬರ್ತಾ ಇದ್ದೀವಿ ಅನ್ನೋದಕ್ಕೆ ಖುಷಿ ಆಯಿತು. ನನಗೂ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ನಮ್ಮ ಸರ್ ಬರ್ತಾರೆ ಅಂತಂತ ಹೇಳಿದೆ, ಅವರು ಎಲ್ಲ ಬಂದರು, ಮಾತಾಡಿಸಿದ್ರು. ಅದ್ರ ಬಗ್ಗೆ ಭಾಳ ಖುಷಿ ಆಗುತ್ತೆ ಇವತ್ತು.
ಅಭಿಮಾನ ಇದೆ ಅಂದ್ರೆ
ಗುರುಗಳು ಅದೇ ಹೇಳಿದ್ನಲ್ಲ, ಶಿಕ್ಷಕರು ವಿದ್ಯಾರ್ಥಿಗಳು ಒಂದು ನಾಣ್ಯದ ಮುಖಗಳಿದ್ದಂತೆ ಅಂಥ ಸಂಬಂಧವನ್ನು ನಾವು ಇಟ್ಕೊಂಡಿರ್ತೀವಿ. ಅವಾಗಲೇ ಅದಕ್ಕೆ ತಕ್ಕನಾದ ಒಂದು ಇದು ಸಿಗೋದು, ಅರ್ಥ ಸಿಗುತ್ತೆ. ಎಲ್ಲೇ ಹೋದರೂ ಅವ್ರು ನಾವು ಎಷ್ಟೇ ದೊಡ್ಡ ಮಟ್ಟಕ್ಕೆ ಈ ಹೈಸ್ಕೂಲ್ ಮೇಷ್ಟ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗಿರ್ಬೋದು ವಿದ್ಯಾರ್ಥಿ, ಆದರೆ ತಳಪಾಯ ಹಾಕಿರ್ತಾರಲ್ಲ ಬುನಾದಿ, ಅವ್ರನ್ನ ನಾವು ಯಾವತ್ತೂ ಮರೆಯಂಗಿಲ್ಲ. ಅವರೇ ನಮಗೆ ಗುರುಗಳು.
ಧನ್ಯವಾದ ಅಣ್ಣ. ಅಣ್ಣ ನಮಸ್ತೆ.
ನಮಸ್ತೆ ಹೇಳಿ.
ಎಷ್ಟು ವರ್ಷಗಳಿಂದ ನೀವು ಓದಿದ್ದಣ್ಣ ಇಲ್ಲಿ?
ನಾನು 91-92 ಅಲ್ಲಿ SSLC ಆಯಿತು.
91
92.
91-92ನೇ ಇಸ್ವಿಲಿ ನಮ್ಮ ಈ ಒಂದು ಸರ್ಕಾರಿ ಶಾಲೆ ಅಂದ್ರೆ ಊರೊಳಗಡೆ ಇರ್ತಕ್ಕಂಥ ಸರ್ಕಾರಿ ಶಾಲೆ ಆಗಿರ್ಬೋದು, ಈ ಹೈಸ್ಕೂಲ್ ಆಗಿರ್ಬೋದು, ಹೇಗಿತ್ತಣ್ಣ ಅವತ್ತಿನ ವಾತಾವರಣ?
ಆವತ್ತಿನ ವಾತಾವರಣದಲ್ಲಿ ನಮಗೇನೂ ಗೊತ್ತಿರಲಿಲ್ಲ.
ನಾವೊಂದು ಗುರುಗಳ ಒಂದು ಮಾರ್ಗದರ್ಶನದಂತೆ ಅವರಂತೆ ಪಾಠ ಕಲ್ತ್ಬಿಟ್ಟು ನಾವು ಮುಂದುವರೆದಿದ್ವಿ. ಅವ್ರಿಗೆ ನಾನು ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆವತ್ತಿನ ದಿನಮಾನಗಳಲ್ಲಿ ಇವತ್ತು ನೀವು ಬಂದಿದ್ದೀರಾ, ಇವತ್ತು ಎಷ್ಟೋ ವರ್ಷಗಳ ಆದ ನಂತರ ಅವತ್ತಿನ ವಾತಾವರಣ ಅಂದ್ರೆ ನೀವು ನೋಡಿದಾಗ ಗಿಡ ಮರಗಳಾಗಿರಬಹುದು ಅಥವಾ ಕೆಲವೊಂದು ಬದಲಾವಣೆಗಳಾಗಿರ್ತವೆ. ಸೊ ಆ ಬದಲಾವಣೆ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಅಥವಾ ಬೇಸರ ತರುವಂತದ್ದಾಗಿರ್ಬೋದು, ಅಂದ್ರೆ ಕೆಲವೊಂದು ಬದಲಾವಣೆಗಳು.
ಇಲ್ಲಿ ನಾವು ಸ್ಟಾರ್ಟಿಂಗ್ ಬಂದಾಗಿಂದ ಚಿಕ್ಕ ಚಿಕ್ಕ ಮರಗಳಿದ್ದು, ಅದಕ್ಕೆ ನಾವು ಬಕೆಟಲ್ಲಿ ನೀರು ಹಿಡ್ಕೊಂಡು ಎಲ್ಲ ಸ್ಟೂಡೆಂಟ್ಸ್ಗಳು ಹಾಕ್ತಾ ಇದ್ವಿ ನೀರು. ಅದೀಗ ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡು ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ. ಆ ಮರದ ನೆರಳಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ಇದೇ ಥರ ಈಗ ರೀತಿ ಬೆಳ್ಕೊಂಡು ಮುಂದೆ ಬರೋ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಬಿಟ್ಟು ಈ ಶಾಲೆಗೆ ಒಂದು ಹೆಸರು ತರಬೇಕಂತ ನನ್ನ ಇಷ್ಟ.
ನೋಡಪ್ಪ, ನಾವು ಮಾದರಿ ಶಾಲೆಯಿಂದ 1ನೇ ಕ್ಲಾಸಿಂದ 7ನೇ 7thವರೆಗೂ ಓದಿದ್ದೀವಿ ನಾವು. ಅಲ್ಲಿ ಆಗಿರೋಂಥ ಗುರುಗಳು ಈ ಗುರುಗಳಿಗೂ ಭಾಳ ಡಿಫ್ರೆನ್ಸ್ ಇದೆ. ಆಗಿನ ಗುರುಗಳು ಏನಂತಾರೆ ಅಂದರೆ ನಯ ಭಯ ಇತ್ತು. ಹುಡುಗರು ಈಗ ಬಟ್ಟೆ ಒಂದ್ ಜೊತೆ ಮೂರು ಕ್ಲಾಸ್ ಹತ್ರನು ಒಂದೇ ಥರ ಬಟ್ಟೆ ಇತ್ತು. ಈಗ LKGಯಿಂದ UKGವರೆಗೂ ಒಳ್ಳೊಳ್ಳೆ ಬಟ್ಟೆ ಕೊಡಿಸ್ಬೇಕು. ಅಂದ್ರೆ ಈಗ ನಮ್ಗೆ ಇರೋ ಗುರುಗಳು ಒಬ್ಬ ಕೃಷ್ಣಮೂರ್ತಿ ಸರ್ ಅಂತ ಇದ್ದಾರೆ. ಅವ್ರು ನೋಡ್ಬಿಟ್ರೆ 3 ಕಿಲೋಮೀಟರ್ ದೂರ ಹೋಗ್ತಿದ್ವಿ ನಾವು. ಅವ್ರ ಮನೆ ಇಲ್ಲೇ ಕಾಟ್ಮುತ್ತರ ಮನೆ ಹತ್ರ ಇದ್ರು ಅವರು. ನಾವು ಕೆರೆಯಿಂದ ಬರ್ತಿದ್ವು ಅವ್ರು ಎದುರ್ಕೊಂಡು, ಅಂದ್ರೆ ಅಷ್ಟು ಭಯ ಇತ್ತು. ತಿರ್ಗಿ ಈಗ ಹೈಸ್ಕೂಲ್ ಬಂದಾಗ VSC sir, Chandrashekhar sir ಅಂತಿದ್ರು. ತಿರ್ಗಾ ಇವರು NC sir, KLR sir, ಅವ್ರು ಏನನ್ನ ಸುಮ್ಮ ಅವ್ರು ನೋಡ್ಬಿಟ್ರೆ ಸಾಕು, ನಾವ್ ಭಯ ಇತ್ತು. ಶಾರದಾ ಮೇಡಮ್ ಅವ್ರು ಇದ್ರು, ಅವರು ನೋಡ್ಕೊಂಡು ಭಯ ಇತ್ತು. ಈಗಿನವರೆಲ್ಲ ಏನಿಲ್ಲ, ಈಗ ಹುಡುಗರು ಒಂದೇಟು ಹೊಡೆಯೋದು ಕಷ್ಟ ಐತೆ. ಏ ಅವ್ರದ್ದೇನು ಬಿಡು ಅಂತೇಳಿ ಅವ್ರ ಎದುರಿಗೆ ಸಿಗರೇಟೆ ಬೀಡಿನ ಸೇರ್ತಾರೆ. ನಮ್ಗೆ ಹಂಗೆ ನಯ ಭಯ ಇತ್ತು. ಈ ಹಂಗಾಗಿ ನಾವೆಲ್ಲ ಚೆನ್ನಾಗಿದ್ದೀವಿ. ಈಗ ನೋಡಿರೋದು ನಯ ಭಯ ತಪ್ಪಿದಾರೆ ಅಷ್ಟೇ. ಅದಕ್ಕೆ guruvandana ಕಾರ್ಯಕ್ರಮ ನಾವು ಎಷ್ಟು ಮುಗಿದ್ರೆ ಅವರು ಗುರುಗಳು ನಮಗೆ ಮುಗಿದ್ರಿಂದ ನಮಗೆ ಒಳ್ಳೇದಾಗೈತೆ ಹೊರತು ಕೆಟ್ಟದಂತ ಆಗಿಲ್ಲ. ಈಗಲೂ ಅವರೆಲ್ಲನೂ ಬರಲಿ, ನಾವು ಇಲ್ಲೆಲ್ಲ ಬೆಂಗಳೂರಿಗೆ ಹೋಗ್ಲಿ, ನಾವು ಹೋಗಿ ಕೈ ಮುಗಿದು ಬರ್ತೀವಿ ಅವ್ರಿಗೆ.
ನಾವಿವಾಗ ಏನು ಓದಿದ್ವೋ ನಮ್ಮ ಬ್ಯಾಚಿಂದುಗಿಂತ ಜೂನಿಯರ್ ಮಾಡ್ತಾ ಇರೋದು. ಬಟ್ ಆದರೂ ನಾವೆಲ್ಲ ಬಂದಿದ್ದೀವಿ. ನಮ್ಗೆ ಏನು ಕಲಿಸಿದ್ರು ಅದೇ ಗುರುಗಳೇ ಬಂದಿದ್ದಾರೆ. ಆ ಖುಷಿಗೋಸ್ಕರ ನಾವೆಲ್ಲರೂ ಮತ್ತೆ ಈಗ ಬಂದಿದ್ದೀವಿ. ನಾವು ಏನು ನಮ್ಮ ಗ್ರೂಪಲ್ಲಿ ಇದ್ದೀವೋ ಆದಷ್ಟು 50% ನಾವು ಬಂದಿದ್ದೀವಿ, ಬಂದು ಸ್ಪಂದಿಸಿದ್ದೀವಿ. ನಮ್ಮ ಕೈಲಿ ಏನಾಗುತ್ತೋ ಅದು ಇದೇ ಥರನೇ ಮುಂದೆ ಯಾವುದೇ ಆದ್ರೂ ನಾವೆಲ್ಲರೂ ನಾವು ಸ್ನೇಹಿತರು ಇದೇ ಸಮ್ಮಿಲನದೊಳಗೆ ಬರ್ತೀವಿ. ನಾವು
ಬಂದಿಲ್ಲ ಅಂತ ಡ್ರಿಲ್ ಮಾಸ್ಟರ್ಗಳು ಯಾರು ಬಂದಿಲ್ಲ ಇದುವರೆಗೂ. ಸಿದ್ದಪ್ಪ ಸರ್ ಅಂತ ಇದ್ದು ಅವ್ರೀಗ ಎಕ್ಸ್ಪರ್ಟ್ ಆಗಿದಾರಂತೆ, ಅವ್ರ ಮನೆಯವ್ರು ಬಂದಿದ್ದಾರೆ ಇಲ್ಲಿ, ಅವ್ರು ಚೆನ್ನಾಗಿ ಮಾಡಿದ್ರು. ಆಮೇಲೆ KLR master ಅಂತ ಕನ್ನಡ ಪಾಠ ಮಾಡ್ತಿದ್ರು. ಅವರು ಹೇಳ್ತಾ ಇದ್ರೆ ಕೇಳೋಕ್ಕೆ ಒಂದು ಇದು ಆ ಥರ ಪಾಠ ಮಾಡ್ತಾರೆ, ಆ ಥರ ಖುಷಿ ಇದೆ. ಆಮೇಲೆ ಇವರೆಲ್ಲ ನಮ್ಮ ಕ್ಲಾಸ್ಮೇಟ್ಸು ಇವರು. ಆಮೇಲೆ ಅವ್ರು ಮಿಲ್ಟ್ರಿ ಆಗಿದ್ರು, ಎಲ್ಲಾದ್ರೂ ಅವರು ಹೋಗಿದ್ರು, ಆ ಕಡೆ ಹೋದ್ರು.
ಮಿಲ್ಟ್ರಿ ಏನೋ ಮಿಲ್ಟ್ರಿ ಅಂತ, ಇವನು ಆಂಜನೇಯ ಅಂತ, ಇವರೆಲ್ಲ ನಾವು ಕ್ಲಾಸ್ಮೇಟು. ಹಂಗಾಗಿ ಬಾರ ಮಿಲ್ಟ್ರಿ ಮಾತಾಡು ಮಾರಾಯ. ಇಷ್ಟು ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತೇವೆ.
ಬಂದಿದ್ದಾರೆ, ನಮ್ಗೆ ಭಾರಿ ಸಂತೋಷ ಆಗುತ್ತೆ.
ಇದು ವಿಶೇಷ ಏನು ಅಂತ ಹೇಳಿದರೆ, ಈ ಹಿಂದಿನ ಕಾಲದಲ್ಲಿ ಗುರುಕುಲಗಳು ಅಂತ ಇರ್ತಾ ಇದ್ವು, ಆಚಾರ್ಯರ ಅಂತ ಇರ್ತಾ ಇದ್ರು.
ಯಾಕಂದರೆ ಅವ್ರು ಮುಂಚೆ ಕನ್ನಡದಲ್ಲಿ ಹಳೆ ಕನ್ನಡ ಮಾಡಬೇಕಾದ್ರೆ ನಮ್ಗೆ ಭಾರಿ ಒಂದು ಸಂತೋಷ ಆಗ್ತಿತ್ತು. ಇವತ್ತು ಆ ಮಾಸ್ಟ್ರು ಅದೇ ಒಂದು ವಯಸ್ಸು, ಅದೇ ಒಂದು ಇದು ಖುಷಿ ಅವರಲ್ಲಿದೆ.
ಆ ಸಂದರ್ಭದಲ್ಲಿ ಶಿಷ್ಯರು ಗುರುಗಳಿಗೆ ಕಾಣಿಕೆಗಳನ್ನು ಕೊಡ್ತಾ ಇದ್ರು.
ಆ ತಳಕಂದ್ರೆ ಅವರಿಗೂ ಕೂಡ ಒಂದು ಭಾರಿ ಒಂದು ಸಂತೋಷ. ಹಾಗಾಗಿ ನಮಗೂ ಕೂಡ ಆ ಮಾಸ್ಟ್ರುಗಳಿಗೆ ನೋಡಿ ಇವತ್ತು ಸಂತೋಷ ಆಯಿತು.
ಇವತ್ತು ನಾವು ಆ ಪದ್ಧತಿ ಇಲ್ಲ ನಮ್ಮಲ್ಲಿ.
ಮತ್ತು ನಮ್ಮ ರಾಮಕೃಷ್ಣರಾವ್ ಅವ್ರು ನಮ್ಗೆ ಹಿಡ್ಕೊಂಡು ಹೊಡಿತಿದ್ರು.
ನಾವು ಈಗ 3 ಗುರುವಂದನ ಕಾರ್ಯಕ್ರಮ ಮಾಡಿದರೆ ನಿಮ್ಮಿಂದ ನಮಗೆ ಏನು ಅಪೇಕ್ಷೆ ನಾವು ಪಡುವುದಿಲ್ಲ.
ಆದರೆ ಇವತ್ತು ಇನ್ನೂ ಒಂದು 2-3 ವರ್ಷ ಅವರೇ ಮುಂದಕ್ಕೆ ಬಂದಿದ್ದರೆ ನಾವು ಒಂದು ಒಳ್ಳೆ ಜಾಬ್ನಾಗ ಇರ್ತಿದ್ವಿ ಅಂತೇಳಿ ನಾವು ಅಂದ್ಕೊಂತೀವಿ. ಯಾಕಂದರೆ ಆ ಒಂದು ಮಟ್ಟಿಗೆ ನಾವು ಪಾಠ ಮಾಡೋರು, ಆ ಟೈಪ್ ಹೊಡಿಯೋರು, ಮತ್ತು ಅವರೇ ಮನ್ಸಿಗೆ ನೋವು ಮಾಡ್ಕೊಳೋರು.
ನಾವು ಅಪೇಕ್ಷೆ ಪಡ್ತಕ್ಕಂಥದ್ದೇನು, ನೀವು ಚೆನ್ನಾಗಿರ್ಬೇಕು.
ಈಗ ನಮ್ಗೆ ಅನಿಸುತ್ತೆ, ಅವತ್ತು ನಾವು ಬೈಕಂತಿದ್ವಿ, ಇವತ್ತು ನಾವು ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ ಇದೀವಿ.
ಯಾಕಂದ್ರೆ ಇದು ನಮಗೆ ಸರ್ಕಾರ ನಮಗೆ ಸಾಕಷ್ಟು ಆರ್ಥಿಕ ನೆರವು ಕೊಟ್ಟುಬಿಟ್ಟಿದೆ. ಆದ್ರಿಂದ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಇಷ್ಟು ವರ್ಷಗಳು, ಸುಮಾರು ಒಂದು 20-25 ವರ್ಷಗಳು ಆಗಿದೆ, 35 35 ವರ್ಷಗಳ ಹಿಂದೆ ನೀವು ಇವರೆಲ್ಲರಿಗೂ ಶಿಕ್ಷಕರಾಗಿದ್ರಿ.
25-35 ವರ್ಷಗಳು.
ಸೊ ಇದೇ ಶಾಲೆಯಲ್ಲಿ ತುಂಬಾ ವರ್ಷಗಳ ಸೇವೆ ಸಲ್ಲಿಸಿರುವಂತ ಅನುಭವ ಇದೆ ಸರ್.
ಹೌದು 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 ಹೌದು.
ಸೊ ಇವತ್ತಿಗೂ ನಿಮ್ಮನ್ನ ಎಲ್ಲ ನಿಮ್ಮ ಶಿಷ್ಯಂದ್ರು ನೆನ್ಸ್ಕೋತಾ ಇದ್ದಾರೆ, ಮತ್ತೆ ನಿಮ್ಮನ್ನ ಪದೇ ಪದೇ ಬರ್ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಅಭಿಮಾನ ಇದೆ ಸರ್?
ಅಭಿಮಾನ ಅಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ವಿಶ್ವಾಸ, ಮತ್ತೆ ಪರಸ್ಪರ ಅಭಿಮಾನ,
ಹ್ಮ್ ಮಾತಾಡಿ ಸರ್. ಹ್ಮ್ ಹ್ಮ್
ಇವುಗಳಿಂದ ಏನಾಗಿದೆ ಅಂದ್ರೆ ಈ ತರ ಶಿಷ್ಯರಿಂದ Guru Vandana ಕಾರ್ಯಕ್ರಮಕ್ಕೆ ಇದು ಮಾಡ್ತಾ ಇದ್ದಾರೆ. ಮತ್ತೆ ಮೇಲಾಗಿ ಏನಾಗಿದೆ ಅಂದ್ರೆ, ಈ ನಾವು ಏನು Guru Vandana ಕಾರ್ಯಕ್ರಮದಲ್ಲಿ ಏನು ಭಾಗವಹಿಸ್ತಾ ಇದ್ದೀವಲ್ಲ, ಇದು ನಾಲ್ಕನೇದು.
ನಾಲ್ಕನೇ ಸೆಮಿಸ್ಟರ್.
ಇದು ನಾಲ್ಕನೇ ಒಂದು Guru Vandana ಕಾರ್ಯಕ್ರಮ.
ಹ್ಮ್
ಗುರುಗಳು ಹೇಗಿರ್ತಾರೆ, ಶಿಷ್ಯರು ಹಾಗೆ ಇರ್ತಾರೆ.
ಹ್ಮ್ ಹ್ಮ್ ನಿಜ ನಿಜ.
ಅದೇ ಒಂದು ಪ್ಲಸ್ ಪಾಯಿಂಟ್. ಆದ್ದರಿಂದ ಒಳ್ಳೆ ಇದಿದೆ. ಮತ್ತೆ ಎಲ್ಲ ಶಿಷ್ಯರು ಸಹ ಒಳ್ಳೆ ಇದರಲ್ಲಿದ್ದಾರೆ, ಇಂಜಿನಿಯರ್ಗಳು, ಡಾಕ್ಟ್ರುಗಳಾಗಿದ್ದಾರೆ, ಈ ಸ್ಕೂಲ್ನಲ್ಲಿ ಓದಿರ್ತಕ್ಕಂಥವರು. ಅವರಿಂದ ನಮಗೇನು ಅಪೇಕ್ಷೆ ಪಡೋದು ಏನಿಲ್ಲ. ನಾವು ಅವರು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಮತ್ತು ಸತ್ಪ್ರಿಯಾಗಿ ಇದ್ದರೆ ನಾವು ಅದೇ ಒಂದು ನಮಗೆ ಆಸೆ ಅಷ್ಟೇ. ನಮಗೆ ಇನ್ನೊಂದೇನಾಗಿದೆ, ಮಾತಾಡಲಿಕ್ಕೆ ಅಷ್ಟು ಇದಾಗ್ತಿಲ್ಲ, ಅಷ್ಟು ಸಂತೋಷ ಆಗ್ತಾ ಇದೆ, ಮಾತುಗಳೇ ಬರ್ತಾ ಇಲ್ಲ. <laughs>
ತುಂಬಾ ಖುಷಿ ಆಯ್ತು ಸರ್.
ಹಾಂ, thank you.
ಯಾರಾದ್ರೂ ಒಬ್ರು ವಿದ್ಯಾರ್ಥಿಗಳು ನಿಮ್ಮ ಗುರುಗಳ ಬಗ್ಗೆ ಮಾತಾಡ್ತೀರಾ?
Manteshu ಹೊಡಿ.
ಹತ್ರ ಇಟ್ಕೊಳ್ಳಿ, ಅದ್ ಮೈಕ್ ತೆಗೆದು.
Guruvandana ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಎಡರು ತೊಡರುಗಳು ಬಂದರೂ ಸಹ ಅದ್ಭುತವಾಗಿ ಬೆಳಗ್ಗಿನಿಂದ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಬಂದಿದೆ. ಅದಕ್ಕೆಲ್ಲ ಸಹಕರಿಸಿದಂಥ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ನೆಚ್ಚಿನ ಗುರುಗಳು ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬಂದು ನಮಗೆ ಈ ರೀತಿಯಲ್ಲ ಈ ಒಂದು ಕಾರ್ಯಕ್ರಮ ಹೇಗಿರಬೇಕು, ಕಾರ್ಯಕ್ರಮದ ರೂಪುರೇಷೆಗಳೇನು, ಫೋನ್ ಮಾಡುವುದರ ಮುಖಾಂತರ ನಮಗೆಲ್ಲರೂ ಕೂಡ ಬಹಳ ಯಶಸ್ವಿಯಾಗಿ ಅವರ ಮಾರ್ಗದರ್ಶನದೊಂದಿಗೆ ಈ ಕಾರ್ಯಕ್ರಮ ಬಹಳ ಉತ್ತಮವಾಗಿ ಆಯೋಜನೆಯಾಗಿದೆ. ಅದೇ ರೀತಿಯಾಗಿ ಮುಕ್ತಾಯ ಸಮಾರಂಭ ಕೂಡ ಅಂತಿಮವಾಗಿ ಅದ್ಭುತವಾಗಿದೆ. ಇಷ್ಟು ಹೇಳಕ್ಕೆ ನಾನು ಬಯಸ್ತಿದ್ದೇನೆ. ಅದೇ ರೀತಿಯಾಗಿ ಬಂದಂಥ ಎಲ್ಲ ನನ್ನ ಸ್ನೇಹಿತ ಪರಿವಾರ ವೃಂದದವಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮಕ್ಕೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಣ್ಣ ಹಂಗೆ.
ಹಾಗಾಗಿ ನಮಗೆ ಜೀವನವನ್ನು ಮಾಡಲಿಕ್ಕೆ ಸ್ಫೂರ್ತಿಯಾಗಿರ್ತಕ್ಕಂತಹ ನೆಲೆಯನ್ನು ಕೊಟ್ಟಿರ್ತಕ್ಕಂತಹ ಗುರುಗಳಿಗೆ ಈ ಸಂದರ್ಭದಲ್ಲಿ ನಾವು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಅವರ ಪಾದಗಳಿಗೆ ಅರ್ಪಿಸ್ತಿದ್ದೀವಿ ಸರ್.
ಒಂದು ಕಲ್ಲನ್ನು ಹೇಗೆ ಕೆತ್ತನೆ ಮಾಡ್ತಾರೋ ಅದೇ ರೀತಿಯಾಗಿ ನಮ್ಮ ಗುರುಗಳು ಬಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ಕೆತ್ತನೆ ಮಾಡಿ ರೀತಿ ಅವರು ನಮಗೆ ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅದಕ್ಕೆ ಒಂದು ಹಿಂದೆ ಕೊಟ್ಟಂಥ ಗುರುಕುಲದಲ್ಲಿ ఏ ಥರ ಮಾಡ್ತಿದ್ರು ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ಅದರ ಸ್ಮರಣೆಗೋಸ್ಕರವಾಗಿ ನಾವು guruvandana ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಧನ್ಯವಾದಗಳು.